ದೇಶಕ್ಕೆ ಸಾವಿರ ಸಾವಿರ ವರುಷಗಳ ಇತಿಹಾಸ ಇರುವಂತಹ ಪವಿತ್ರವಾದ ನಮ್ಮ ಸನಾತನ ಆರ್ಯ ಹಿಂದೂ ಧರ್ಮಕ್ಕೆ ಪೂರ್ಣ ರಕ್ಷಣೆಯನ್ನ ಅನುಗ್ರಹ ಮಾಡಬೇಕು ಅಂತ ಹೇಳಿ ಹತ್ತೂರಿನ ಒಡೆಯನ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡ್ತಾ ಒಂದಷ್ಟು ನೋವಿನ ಭಾವನೆಗಳನ್ನ ನನ್ನದೇ ಸಮಾಜದ ಮುಂದೆ ಹೊರಹಾಕಬೇಕಾಗಿದೆ. ನನಗೆ ಬಹಳ ಸಂತೋಷ ಆಯಿತು. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಂತಹ ಘಟನೆಗೆ ಪುತ್ತೂರು ಏನು ಉತ್ತರ ಕೊಡಬೇಕಾಗಿತ್ತೋ ಆ ಸ್ಪಷ್ಟವಾದ ಮೆಸೇಜ್ ಈ ಸಾಯಂಕಾಲ ಹೋಗಿದೆ ಅಂತ ಹೇಳುವಂಥದ್ದು ಬಹಳ ನೆಮ್ಮದಿ. ಏನು ಉತ್ತರ? ನಾವು ಒಗ್ಗಟ್ಟಾಗೋದೇ ಉತ್ತರ. ಬಹಳ ಆನಂದವಾಗಿದೆ ನನಗೆ. ಇಲ್ಲ ಅಂದ್ರೆ ನಾವು ಎಷ್ಟು ಭಾಷಣ ಮಾಡಿದ್ರು, ಎಷ್ಟು ಬೊಬ್ಬೆ ಹೊಡೆದ್ರು, ಈ ಸಮಾಜ ಘಾತಕ ಶಕ್ತಿಗಳು ಯೋಚನೆ ಮಾಡ್ತವೆ. ಹರಿದು ಹಂಚಿ ಹೋಗಿರುವ ಹಿಂದೂ ಸಮಾಜ ಈ ಕಾರಣಕ್ಕೆ ಒಂದಾಗಿ ಪ್ರತಿಭಟನೆ ಮಾಡ್ತಾ ಇಲ್ಲ, ಇವರಿಂದ ಏನ್ ಕಿಸಿಲಕ್ಕಾಗ್ತದೆ ಅಂತ ಹೇಳಿ. ಆದ್ರೆ ದೇಶ ಅಂತ ಬಂದಾಗ ನಾವೆಲ್ಲ ಒಂದು ಅನ್ನುವ ಉತ್ತರವನ್ನ ಕೊಟ್ಟ ಎಲ್ಲ ಪವಿತ್ರ ಮನಸ್ಸುಗಳಿಗೆ ಬಹಳ ಗೌರವದ ವಂದನೆಯನ್ನ ನಾನು ಸಲ್ಲಿಸ್ತೇನೆ. ಬಂಧುಗಳೇ, ಇವರು ಉಗ್ರವಾದಿಗಳು ಮಾತ್ರ ಅಲ್ಲ, ಇವರು ಶತ ಗೋದಾಳಗಳು. ಯಾಕೆ ಗೊತ್ತಾ? ಆರ್ಟಿಕಲ್ ಈ 370 ಆ ವಿಧಿ ರದ್ದಾದ್ರೆ ಯಾರಿಗೆ ಲಾಭ? ನಮ್ಮ ಪುತ್ತೂರಿನ ಚಿಂತನ್ ಕೃಷ್ಣ 6 ತಿಂಗಳ ಹಿಂದೆ ಇದೇ ಪಹಲ್ಗಾಮಿಗೆ ಹೋಗಿ ಬಂದಿದ್ದಾರೆ. ಕೇಳಿ ಅವರ ಹತ್ರ ಫೋಟೋಸ್ ಇದೆ. 3,000-3,500 ಕುದುರೆಗಳನ್ನ ಓಡಿಸುವ ಅಷ್ಟಕ್ಕೆ ಅಷ್ಟೋ ಜನ ಹಿಂದೂಗಳೆಲ್ಲ ಮುಸಲ್ಮಾನರು. ಅಲ್ಲಿ ಹೋಟೆಲ್ ಉದ್ಯಮವನ್ನು ನಡೆಸುವವರು, ಅಲ್ಲಿ ಬೇರೆ ಬೇರೆ ಉದ್ಯಮಗಳನ್ನ, ಪ್ರವಾಸೋದ್ಯಮದಿಂದ ಲಾಭ ಪಡೆಯುವ ಎಲ್ಲಾ ಉದ್ಯಮಗಳನ್ನ ನಡೆಸುವವರು ಈ ಮುಸಲ್ಮಾನರೇ. ಇವರಿಗೆ ಡ್ಯಾಮೇಜು, ಇವರ ಲಾಭಕ್ಕೆ ಕುತ್ತು. ಆದರೂ ಕೂಡ ಯಾರೀ ಹೇಳಿದ್ದು? ಇವರೆಲ್ಲ ಕೇಂದ್ರ ಸರ್ಕಾರದ ಭದ್ರತಾ ವೈಫಲ್ಯ. ಪುತ್ತೂರಿನಲ್ಲಿ ಒಂದು ಗುಂಡಿನ ಸದ್ದು ಮೊಳಗಿದ್ರೆ ಕಂಟ್ರೋಲ್ ಮಾಡಬೇಕಾದದ್ದು ಮಿಲಿಟರಿ ಅಲ್ಲ, ಇಲ್ಲಿನ ಪೊಲೀಸ್ ವ್ಯವಸ್ಥೆ. ರಾಜ್ಯ ಸರ್ಕಾರ ನೇರ ಹೊಣೆ, ರಾಜ್ಯ ಸರ್ಕಾರದ ಗೃಹ ಇಲಾಖೆ ನೇರ ಹೊಣೆ, ಸೆಂಟ್ರಲ್ ಗವರ್ಮೆಂಟ್ ಹೊಣೆ ಆಗೋದು ಹೇಗೆ?
ಪಾಪ ನಮ್ಮ ಪ್ರಧಾನಮಂತ್ರಿಯವರು ಅನೇಕ ಮೀಟಿಂಗ್ಗಳು, ಅನೇಕ ಒಪ್ಪಂದಗಳಿಗಾಗಿ ಸೌದಿಯಲ್ಲಿ ಫಿಕ್ಸ್ ಆಗಿತ್ತು. ಅವರು ಅಂತಾರಾಷ್ಟ್ರೀಯ ಪ್ರವಾಸದಲ್ಲಿ ಬ್ಯುಸಿಯಾಗಿದ್ರು. ನಾವೆಲ್ಲ ಬುದ್ಧಿವಂತರು, ದೇಶದ ಅಭಿವೃದ್ಧಿಯ ಕಡೆಗೆ ಯೋಚನೆ ಮಾಡುವವರು. ನೋಡಿ, ನಾನು ತುಂಬಾ ಬಾರಿ ನೆನಪಿಸಿಕೊಳ್ಳುವುದು, ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ಪಾಕಿಸ್ತಾನಕ್ಕೂ ಸ್ವಾತಂತ್ರ್ಯ ಬಂತು. ಇವತ್ತಿನ ಜಗತ್ತಿನ ಅತಿ ಗತಿಗೇಡು ರಾಷ್ಟ್ರ ಪಾಕಿಸ್ತಾನ. ಯಾಕೆ ಗತಿಗೇಡು? ಅಂತಾರಾಷ್ಟ್ರೀಯ ಒತ್ತಡ ಏನೂ ಇಲ್ಲ. 40-45ಕ್ಕೂ ಹೆಚ್ಚು ರಾಷ್ಟ್ರಗಳು ನಮ್ಮ ಪ್ರಧಾನಮಂತ್ರಿಯವರನ್ನ ಸಂಪರ್ಕಿಸಿ, ಅಮೆರಿಕ, ರಷ್ಯಾವೂ ಸೇರಿದಂತೆ ಸಂಪರ್ಕಿಸಿ, ನಾವಿದ್ದೇವೆ, ಈ ಜಿಹಾದಿಗಳನ್ನ ಮಟ್ಟ ಹಾಕಲಿಕ್ಕೆ ನಾವು ಸಪೋರ್ಟ್ ಇದ್ದೇವೆ ಅಂತ ಹೇಳಿ ಆಗಿದೆ. ಕೇಂದ್ರ ಸರ್ಕಾರಕ್ಕೆ ನನ್ನ ಆಗ್ರಹ, ಪುತ್ತೂರಿನಲ್ಲಿ ಬೆಡಿ ಸದ್ದು ಜಾತ್ರೆಗೆ ಮಾತ್ರ ಅಲ್ಲ, ಇನ್ನೊಮ್ಮೆ ಅದು ಮೊಳಗಬೇಕು ಒಂದು ತಿಂಗಳ ಒಳಗಾಗಿ. ಸಂಭ್ರಮದ ಬೆಡಿಯದು. ಉತ್ತರವನ್ನ ಕೊಡಲೇಬೇಕು. ಇಲ್ಲ ಅಂತಂದ್ರೆ ನೀನು RSS ಅಂತ ಕೇಳಿ ಹೊಡಿತಾ ಇದ್ರೆ ಏನೋ ಒಂದರ್ಥ ಇರ್ತಿತ್ತೋ ಏನೋ, ನೀನು ಬಿಜೆಪಿಯ ಅಂತ ಕೇಳಿದ್ರೆ ಏನೋ ಅರ್ಥ ಇರ್ತಿತ್ತೋ ಏನೋ. ಆದ್ರೆ ಇದು ಯಾವುದು ರಗಳೆಗೆ ಇಲ್ಲದ ಬಡಪಾಯಿ, ಶ್ರೀಮಂತಿಕೆ ಇರಬಹುದು, ಬಡಪಾಯಿ ಹಿಂದೂಗಳನ್ನ ಹತ್ಯೆ ಮಾಡಿದ್ದಾರೆ, ಗನ್ ಶೂಟ್ ಮಾಡಿದ್ದಾರೆ. ಹಿಂದೂವಾ ಇವತ್ತೊಂದು ವಾಟ್ಸಪ್ ಮೆಸೇಜ್ ಓಡಾಡ್ತಾ ಇತ್ತು. ಮಲ್ಲಿಕಾರ್ಜುನ ಖರ್ಗೆ ಕುಟುಂಬದವರು, ಸಿದ್ದರಾಮಯ್ಯ ಕುಟುಂಬದವರು, ಅದೇ ರೀತಿ ಜಮೀರ್ ಅಹಮ್ಮದ್ ಫ್ಯಾಮಿಲಿ, ಮೂರೂ ಫ್ಯಾಮಿಲಿ ಕಾಶ್ಮೀರದಲ್ಲಿ ಇರ್ತಾ ಇದ್ರೆ, ಪಹಲ್ಗಾವಲ್ಲಿ ಇರ್ತಾ ಇದ್ರೆ ಸಿದ್ದರಾಮಯ್ಯ ಖರ್ಗೆ ಫ್ಯಾಮಿಲಿಯವರು ಸತ್ತು ಬೀಳ್ತಾ ಇದ್ರು, ಜಮೀರ್ ಅಹಮ್ಮದ್ ಫ್ಯಾಮಿಲಿ ಉಳ್ಕೊಳ್ತಾ ಇತ್ತು ಅಂತ ಮೆಸೇಜ್ ಹೋಗ್ತಾ ಇತ್ತು. ಅಲ್ಲಿ ಕಾಂಗ್ರೆಸ್ ಬಿಜೆಪಿ ಏನೂ ನೋಡಿಲ್ಲ, ನೋಡಿದ್ದು ಕೇವಲ ಹಿಂದುವ. ಇದನ್ನ ನಮ್ಮ ಶಾಸಕರ ಗಮನಕ್ಕೆ ನಾನು ತರ್ತೇನೆ. ಯಾಕೆ ಅಂತಂದ್ರೆ, ಮೊನ್ನೆ ಮೊನ್ನೆ ಈ ವಕ್ಫ್ ತಿದ್ದುಪಡಿ ವಿರುದ್ಧ ಪ್ರತಿಭಟನೆಗೆ ಭಾಷಣಕ್ಕೆ ಅಂತ ಹೋದ್ರಲ್ಲ ಶಾಸಕರೇ, ಅದೇ ಜಾಗದಲ್ಲಿ ಅಡ್ಯಾರ್ನಲ್ಲಿ ನನ್ನ ಪಂಜದ ಸ್ನೇಹಿತ ಫೇಸ್ಬುಕ್ ಪೋಸ್ಟ್ ಹಾಕಿದ್ರು. ಅವರ ಕಾರನ್ನ ಹುಡಿ ಹುಡಿ ಮಾಡಿದ್ರು. ಅವ್ರು ಹೇಳಿದ್ರು, ಶ್ರೀಕೃಷ್ಣಣ್ಣ ನಾನು ಸ್ವಲ್ಪ ಸೆಕ್ಯುಲರ್ ಆಗಿ ಯೋಚನೆ ಮಾಡಿದ್ದುಂಟು, ಆದ್ರೆ ಈಗ ಸ್ಪಷ್ಟವಾಯಿತು, ಇವರನ್ನ ಬೆಳಿಲಿಕ್ಕೆ, ಈ ಬ್ಯಾರಿಗಳನ್ನ ಬೆಳಿಲಿಕ್ಕೆ ಬಿಟ್ರೆ ನಮಗೆ ಉಳಿಗಾಲ ಇಲ್ಲ. ಆ ಪಂಜದ ಸ್ನೇಹಿತ ಹೇಳಿದ್ದು.
ಏನ್ ರಾಖಿ ಕಟ್ಟಿದ್ರ? ರಕ್ಷೆ ಇತ್ತ ಕೈಯಲ್ಲಿ ಕೇಳಿದೆ ನಾನು. ರಕ್ಷೆ ಇರಲಿಲ್ಲ, ಒಂದು ಕಪ್ಪು ನೂಲು ಇತ್ತು. ಶಾಲಿತ್ತ, ಕಾವಿ ಶಾಲಿತ್ತ. ಅಡ್ಡಿಯಾರ್ನಲ್ಲಿ ಹೋಗುವಾಗ ಕಾವಿ ಶಾಲ್ ಇರ್ಲಿಲ್ಲ, ಏನೂ ಇರ್ಲಿಲ್ಲ. ಬರೀ ಹಿಂದೂ ಅಂತ ಗೊತ್ತಾಗಿ ಸತ್ಯ ಹೇಳ್ತೇನೆ ಕೃಷ್ಣಣ್ಣ, ಬದುಕಿ ಬಂದದ್ದೇ ಹೆಚ್ಚು ಕಾಶ್ಮೀರದಲ್ಲಿ ಅಲ್ಲ, ಇದೇ ಬಿಸಿ ರೋಡ್ ಸಮೀಪ ಅಡ್ಯಾರ್ನಲ್ಲಿ. ಈ ಜೆಹಾದಿ ಮಾನಸಿಕತೆಯ ವಿರುದ್ಧ ನಾವು ಟೊಂಕ ಕಟ್ಟಿ ನಾವು ಒಗ್ಗಟ್ಟಾಗಿ ಪ್ರತಿಭಟಿಸದೆ ಇದ್ರೆ ನಾವು ಅತ್ಯಂತ ನೀಚರಾಗಿ ಬಿಡ್ತೇವೆ. ಹಾಗಿಲ್ಲ, ಹಿಂದೂ ಸಮಾಜ ಇಡೀ ಇತಿಹಾಸದುದ್ದಕ್ಕೂ ಆಕ್ರಮಣಗಳು ಅನೇಕ ನಡೆದಿದ್ದಾವೆ. ಇವತ್ತಿಗೂ ಕೂಡ ಹಿಂದೂಗಳು ನಾವು ಗಟ್ಟಿಯಾಗಿ ಉಸಿರಾಡ್ತಾ ಇದ್ದೇವೆ. ಬೇಕಾದ ಕಾಲದಲ್ಲಿ ಹಿಂದೂಗಳು ಒಗ್ಗಟ್ಟಾಗುವ ಹಾಗೆ ದೇವರ ಅನುಗ್ರಹ ಇದೆ ಅಂತ ನಾನು ಭಾವಿಸ್ತೇನೆ. ಅದಂತೂ ಬಹಳ ಸಂತೋಷದ ವಿಷಯ. ನಾವೆಷ್ಟು ಪ್ರತಿಭಟನೆ ಮಾಡಿದರೂ ಕೂಡ 27 ಮನೆಗಳಲ್ಲಿ ಆಗುವ ತಿಥಿಗಳನ್ನ ತಪ್ಪಿಸ್ಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಆ ಕೊಚ್ಚಿಯಲ್ಲಿ ಪೋಸ್ಟಿಂಗ್ ಆಗಿತ್ತು ಲೆಫ್ಟಿನೆಂಟ್ ಕರ್ವಾಲ್ ಅವರಿಗೆ, ವಿನಯ್ ಕರ್ವಾಲ್ ಅವರಿಗೆ 5 ದಿನಗಳ ಹಿಂದೆ ಮದುವೆ ಆಗಿತ್ತು. ನಾವು ಲಕ್ಷ್ಮೀ ನಾರಾಯಣ ಅಂತ ನವದಂಪತಿಯನ್ನ ಪೂಜಿಸುವ ಸಂಸ್ಕೃತಿಗೆ ಸೇರಿದವರು. ಆ ಲಕ್ಷ್ಮೀನಾರಾಯಣರು ಹಾಯಾಗಿ ಆ ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತ ಕರೆಯಲ್ಪಡುವ ಕಾಶ್ಮೀರಕ್ಕೆ ಹೋಗಿದ್ರು. ನಿನ್ನೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಅದೇ ಫೋಟೋ ವೈರಲ್ ಆಗಿತ್ತು. ಆ 5 ದಿನಗಳ ಹಿಂದೆ ಮದುವೆಯಾದ ವಿನಯ್ ಕರ್ವಾಲ್ ಹೆಣವಾಗಿ ಬಿದ್ದಿದ್ದಾರೆ. ಅಲ್ಲೇ ಕೂತು ಪಾಪ ಈ ಹೆಣ್ಣು ಮಗು ಅಳ್ತಾ ಇದೆ. ಇವತ್ತು ಒಂದ್ ಸ್ವಲ್ಪ ಮುಸಲ್ಮಾನರು ಪ್ರತಿಭಟಿಸ್ತಾ ಇದ್ದಾರೆ ಅಂತ ಗೊತ್ತಾಯಿತು ನನಗೆ. ಪ್ರತಿಭಟಿಸಬೇಕಾದದ್ದು ಆ ರೀತಿಯಲ್ಲ. ನಿಜವಾಗಿಯೂ ನಾನವತ್ತೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೆ, ಇಡೀ ಜಗತ್ತಿಗೆ ಇವರು ಡೇಂಜರ್ ಅಂತ. ನನ್ನ ವಿರುದ್ಧ ಕೇಸ್ ದಾಖಲು ಮಾಡಿದ್ರು. ಆದ್ರೆ ನನಗೆ ಉನ್ನತ ಅಧಿಕಾರಿಗಳು, ಲಾಯರ್ಸು ಎಲ್ಲರೂ ಹೇಳ್ತಾ ಇದ್ರು, ನೀವು ಮಾತಾಡಿದ್ರಲ್ಲಿ ಏನ್ ತಪ್ಪಿದೆ ಕೃಷ್ಣಣ್ಣ, ಸತ್ಯ ನೀವು ಮಾತಾಡಿದ್ದೆ ಅಲ್ವಾ ಅಂತ. ಕಾರ್ಗಿಲ್ ವಿಜಯೋತ್ಸವ ಮಾಡಿದ್ರೆ ಒಂದು ಜನಾಂಗಕ್ಕೆ, ಈ ಮುಸಲ್ಮಾನರಿಗೆ ನೋವಾಗ್ತದೆ ಅಂತ ಕೆಲವು ರಾಜಕಾರಣಿಗಳು ಹೇಳುವಾಗ ನಾನ್ ನಿರೀಕ್ಷೆ ಮಾಡಿದ್ದೆ, ಇಲ್ಲ ಇಲ್ಲ, ಕಾರ್ಗಿಲ್ ವಿಜಯೋತ್ಸವ ಮಾಡಿದ್ರೆ ನಮಗೆ ನೋವಾಗಲ್ಲ, ಪಾಕಿಸ್ತಾನದ ವಿರುದ್ಧ ಏನ್ ಮಾಡಿದ್ರು ನಮಗೆ ನೋವಾಗಲ್ಲ ಅಂತ ಹೇಳಿ ಈ ಬ್ಯಾರಿ ಮುಖಂಡರುಗಳು ಸ್ಟೇಟ್ಮೆಂಟ್ ಕೊಡಬೇಕಿತ್ತು.
ನಿಜವಾದ ದೇಶಭಕ್ತಿ ಹೌದಾಗಿದ್ರೆ ಇದು ಬರೀ ನಾಟಕ ಮಾಡುತ್ತಾ ಯಾರ ಯಾರ ಕಣ್ಣಿಗೋ ಮಣ್ಣು ಹಾಕ್ತಾ ಇದ್ದಾರೆ. ಬಹಳ ದುಃಖವಾಗುವುದು. ಇದಕ್ಕೆ ನೇರ ಕಾರಣ ಕೆಲವು ಸ್ವಾರ್ಥ ರಾಜಕಾರಣಿಗಳು. ಅವರಿಗೆ ಇವರ ವಿರುದ್ಧ ಸ್ಟೇಟ್ಮೆಂಟ್ ಕೊಟ್ಟರೆ ಎಲ್ಲಿ ವೋಟ್ ಬ್ಯಾಂಕಿಗೆ ಅಡ್ಡಿಯಾಗ್ತದೋ ಅಂತ ಹೇಳುವಂತ ಒಂದು ಚಿಂತನೆ. ಇದರಿಂದಾಗಿ ಅವರು ಬೆಳೀತಾ ಇದ್ದಾರೆ. ಯಾಕೆ ಇವರ ಮೇಲೆ ಪ್ರೀತಿ? ಭಾರತದ ಬ್ಯಾರಿಗಳ ಮೇಲೆ ಪ್ರೀತಿ ಯಾಕೆ? ಹಿಂದೂಗಳನ್ನ ತೆಗಿಬೇಕು ಯಾಕೆ? ಆ ಪ್ರೀತಿಗೆ ಏನ್ ಕಾರಣ ಅಂತ ಹೇಳಿ ಪುತ್ತೂರಿನ ಬ್ಯಾರಿಗಳು ಉತ್ತರ ಕೊಡಬೇಕು, ಭಾರತದ ಈ ಮುಸಲ್ಮಾನರು ಉತ್ತರ ಕೊಡಬೇಕು. ಯಾಕದು ಪ್ರೀತಿ? ಯಾವ ಲಿಂಕ್ ಅದು? ಕಾಶ್ಮೀರದಲ್ಲಿ ಅಲ್ಲಿಗೆ ಸ್ಥಳೀಯರ ಬೆಂಬಲ ಇಲ್ಲದೆ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ನಮ್ ಚಿಂತನ್ ಕೃಷ್ಣ ಹೇಳ್ತಾರೆ. ದೂರ ನಡ್ಕೊಂಡು ಹೋಗ್ಬೇಕು, ಹೇಗ್ ಬಂದ್ರಿ ಇವರು ಅಂತ ಹೇಳಿ. ಇಂಥ ಮಾನಸಿಕತೆಯ ವಿರುದ್ಧ ಒಂದು ಸ್ಪಷ್ಟವಾದ ಉತ್ತರವನ್ನ ಕೆಲವೇ ದಿನಗಳಲ್ಲಿ ಕೊಡಬೇಕು. ನಿನ್ನೆ ನರೇಂದ್ರ ಮೋದಿಯವರು ಮೀಟಿಂಗ್ ಕರೆದ್ರು, ಅಜಿತ್ ದೋವಲ್ ಇದ್ರು, ಜೈಶಂಕರ್ ಇದ್ರು, ರಾಜನಾಥ್ ಸಿಂಗ್ ಇದ್ರು. ತುರ್ತು ಮೀಟಿಂಗ್ಗಳು ಆಗ್ತಾ ಇವೆ. ಏನ್ ಮೀಟಿಂಗ್ ಆಗ್ತಿವೆ ಗೊತ್ತಿಲ್ಲ, ಆದ್ರೆ ಸ್ಪಷ್ಟವಾಗಿ POK ಸಿಕ್ಕಿದ್ರೆ ಸಾಲದು, ಈ ಸಲ ಪಾಕಿಸ್ತಾನದತ್ತಲೂ ಕೂಡ ಭಾರತದ ಒಂದು ಬಾಂಬ್ ಬೀಳಲಿ ಅಂತ ಹೇಳಿ ಆಗ್ರಹ ಮಾಡ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.